ಮಂಡ್ಯ ಜಿಲ್ಲೆಯಲ್ಲಿ ಹನುಮ ಧ್ವಜ ವಿಷಯವಾಗಿ ಕರೆ ನೀಡಿದ ಬಂದನ್ನು ಬಿಜೆಪಿ ಬೆಂಬಲಿಸಲಿದೆ. ಹನುಮ ಧ್ವಜಕ್ಕೆ ಎಲ್ಲಿ ಅವಮಾನ ಆಗಿದೆಯೋ ಅಲ್ಲಿಯೇ ಸನ್ಮಾನವಾಗಬೇಕು ಎಂದು ವಿಧಾನ ಪರಿಷತ್ತು ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕ ಎನ್ ರವಿಕುಮಾರ್ ಹೇಳಿದರು. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯದ ಕೆರಗೋಡ ಸ್ಥಳೀಯ ಸರ್ಕಾರ ಹನುಮಧ್ವಜ ಹಾರಿಸಲು ಅನುಮತಿ ನೀಡಿದರೆ ರಾಜ್ಯ ಸರ್ಕಾರ ಧ್ವಜ ಕಿತ್ತು ಹಾಕುತ್ತದೆ. ಎಲ್ಲಿಯೇ ಆಗಲಿ ಕೋಮು ಸಂಘರ್ಷ ಸೃಷ್ಟಿಸುವ ಯಾವ ಕೆಲಸವನ್ನು ಬಿಜೆಪಿ ಮಾಡುತ್ತಿಲ್ಲ ಎಂದರು.
ನೋಡಿ, ಹನುಮ ಧ್ವಜಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದು ಒಂದು ರೀತಿ ಧರ್ಮಕ್ಕೆ ಅಪಮಾನ ಮಾಡಿರ್ತಕ್ಕಂಥ ರೀತಿನಲ್ಲಿ ಘಟನೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಒಂಬತ್ತನೇ ತಾರೀಕು ಏನು ಬಂದ್ ಆಗೋದಿದೆ, ಅದಕ್ಕೆ ನಾವು ಸಂಪೂರ್ಣ ಸಹಕಾರವನ್ನು ಕೊಡ್ತೇವೆ. ಮತ್ತು ಸರ್ಕಾರ ಸಾವೇ ತಮ್ಮ ಅಧಿಕಾರಿಗಳ ಮೂಲಕ ಏನು ಧ್ವಜವನ್ನು ಹಾರಿಸಲಾಗಿತ್ತು, ಹನುಮ ಧ್ವಜ, ಆ ಹನುಮ ಧ್ವಜವನ್ನು ಹಾರಿಸ್ಬೇಕು. ಅದು ಎಲ್ಲಿ ಜಹಾ ಹುವಾ ಉಸ್ಕಾ ಅಮ್ಮ ಅಪಮಾನ್ ಉದರಿ ಹೋನಾ ಚಾಹಿಯೇ ಸನ್ಮಾನ್, ಎಲ್ಲಿ ಅಪಮಾನ ಆಗಿತ್ತು ಅಲ್ಲೇ ಧ್ವಜಕ್ಕೆ ಸನ್ಮಾನ ಆಗಬೇಕು. ಆ ಹಿನ್ನೆಲೆಯಲ್ಲಿ ಏನು ಬಂದ್ಗೆ ಕರೆ ಕೊಟ್ಟಿದ್ದಾರೆ, ಅದಕ್ಕೆ ಸಂಪೂರ್ಣ ಸಹಕಾರವನ್ನು ನಾವು ಕೊಡ್ತೇವೆ. ಸರ್ಕಾರವೇ ಹೊಣೆ ಈ ರೀತಿ ಅಪಮಾನ ಆಗೋದಕ್ಕೆ. ಅದರ ನೈತಿಕ ಹೊಣೆಯನ್ನು ಹೊತ್ತು ಕೂಡಲೇ ಒಂಬತ್ತನೇ ತಾರೀಕು ಧ್ವಜವನ್ನು ಹಾರಿಸಬೇಕು ಅಂತ ವಿನಂತಿಯನ್ನು ಮಾಡ್ತೇವೆ.
ಕೋಮು ಸೌಹಾರ್ದವನ್ನು ಹದಗೆಡಿಸ್ತಾ ಇದ್ದಾರೆ ಬಿಜೆಪಿಯವರು, ಅನಗತ್ಯವಾಗಿ ಇಂಥ ಪ್ರಕರಣಗಳನ್ನ ಬಯಲಿಗೆ ಹೇಳ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ.
ಅವರ ಆರೋಪ ತಾನೇ, ಆರೋಪ ಮಾಡೋಕ್ಕೆ ಏನು ಬೇಕಾದ ಆರೋಪ ಮಾಡ್ಬೋದಲ್ಲ. ಹಾಗಾಗಿ ಇದರೊಳಗೆ ಯಾವುದೇ ಕೋಮು ಸಂಘರ್ಷವನ್ನ ಅಥವಾ ದ್ವೇಷವನ್ನ ಬಿತ್ತಕ್ಕಂಥ ಕೆಲಸವನ್ನ ನಾವು ಯಾರೂ ಮಾಡ್ತಾ ಇಲ್ಲ. ಹನುಮಾನ್ ಧ್ವಜ ಇದೊಂದು ಧರ್ಮಧ್ವಜ, ಎಲ್ಲ ಮಠಗಳ ಮೇಲೆ ಧ್ವಜ ಇರುತ್ತೆ. ಅದೇ ರೀತಿಯಲ್ಲಿ ಊರಿನ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಸೇರಿ, ಲೋಕಲ್ ಗವರ್ನಮೆಂಟ್, ಸ್ಥಳೀಯ ಸರ್ಕಾರ ಸೇರಿ ನಿರ್ಧಾರ ಮಾಡಿರೋದನ್ನ ನೀವು ವಾಪಸ್ ತೆಗೆದುಕೊಳ್ತೀರಾ ಅಂತ ಹೇಳಿದ್ರೆ ಅಲ್ಲಿ ಲೋಕಲ್ ಗೌರ್ಮೆಂಟ್ಗೂ ಮಾಡಿರ್ತಕ್ಕಂಥ ಅಪಮಾನ ಇದು. ನೀವು ಹೇಳ್ತೀರಾ ಸ್ಥಳೀಯ ಆಡಳಿತ ಬಲಿಷ್ಠಗೊಳ್ಳಬೇಕು ಅಂತೇಳಿ, ನೀವು ಸ್ಥಳೀಯ ಆಡಳಿತ ತೀರ್ಮಾನ ಮಾಡಿರೋದನ್ನ ಅಲ್ಲಗಳೆದು ಬಿಟ್ರೆ ಹಂಗಾದ್ರೆ ಸ್ಥಳೀಯ ಸರ್ಕಾರಕ್ಕೆ ಕೊಡ್ತಕ್ಕಂಥ ಗೌರವ ಏನು ಉಳಿತು? ಇದು ಪ್ರಜಾಪ್ರಭುತ್ವ ಅಂತ ಹೇಳ್ತೀರಿ, ಎಲ್ಲಿದೆ ಪ್ರಜಾಪ್ರಭುತ್ವ ಸಿದ್ದರಾಮಯ್ಯ ಸರ್ಕಾರದಲ್ಲಿ? ಗ್ರಾಮ ಪಂಚಾಯತ್ ಸರ್ಕಾರ ತೀರ್ಮಾನ ಮಾಡಿತ್ತು ತಾನೆ, ಎಲ್ಲಿದೆ ಗ್ರಾಮ ಪಂಚಾಯತ್ ಕೊಡ್ತಕ್ಕಂಥ ಗೌರವ ಎಲ್ಲಿದೆ ಇದರಲ್ಲಿ? ಎಲ್ಲಿದೆ ನಿಮ್ಮ ಪ್ರಜಾಪ್ರಭುತ್ವ? ಇದನ್ನು ನಾನು ಮುಖ್ಯಮಂತ್ರಿಗಳಲ್ಲಿ ಕೇಳೋದಕ್ಕೆ ಬಯಸ್ತೇನೆ.
ನಿನ್ನೆ.
ಇನ್ನು ಇದೇ ವೇಳೆ ಕೇಂದ್ರದಿಂದ ರಾಜ್ಯಕ್ಕೆ ಯುಪಿಎಎನ್ಡಿಎ ಸರ್ಕಾರ ಅವಧಿಯಲ್ಲಿ ಎಷ್ಟು ಅನುದಾನ ಬಂದಿದೆ ಎಂಬುದರ ಬಗ್ಗೆ ರಾಜ್ಯ ಸರ್ಕಾರ ಶ್ವೇತಪತ್ರ ಹೊರಡಿಸಲಿ.
ಎನ್ಡಿಎ ಸರ್ಕಾರದ ಅವಧಿಯಲ್ಲಿ ಹೆಚ್ಚು ಅನುದಾನ ಬಂದಿದೆ ಎಂದಾದರೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತೀರಾ ಎಂದು ಸಿದ್ದರಾಮಯ್ಯ ಅವರಿಗೆ ಸವಾಲೆಸೆದರು. ಟೋಪಿ ಹಾಕಿಕೊಳ್ಳುವ ಸಿಎಂ ಸಿದ್ದರಾಮಯ್ಯ ಅವರಿಗೆ ತಿಲಕ ಹಚ್ಚಿಕೊಳ್ಳಲು ಯಾಕೆ ಅಸಡ್ಡೆ ತೋರುತ್ತಿದ್ದಾರೆ ಎಂದು ಪ್ರಶ್ನಿಸಿದರು.
ಈ ಮುಂಚೆಯಿಂದನೂ ಕೂಡ ನಮ್ಮ ಸಮಾಜ ಗಮನಿಸ್ತಾ ಇದೆ, ಅನೇಕ ಘಟನೆಗಳಿದಾವೆ. ಕುಂಕುಮ ಹಚ್ಕೊಳ್ಳಲ್ಲ, ಆದ್ರೆ ಅವರು ಟೋಪಿಯನ್ನು ಧರಿಸ್ತಾರೆ. ಒಂದ್ ಜನ ಒಂದು ಧರ್ಮಕ್ಕೆ ಅಪಮಾನ ಮಾಡೋದು, ಇನ್ನೊಂದು ಧರ್ಮಕ್ಕೆ ಸನ್ಮಾನ ಮಾಡೋದ, ಇದನ್ನೆಲ್ಲ ಜನ ಗಮನಿಸ್ತಿದ್ದಾರೆ. ತಿಲಕ ಹಚ್ಚಿದ್ರೆ, ಕುಂಕುಮ ಹಚ್ಚಿದ್ರೆ ಏನ್ ತೊಂದ್ರೆ ನಿಮಗೆ? ಹೆಸರು ನೋಡಿದ್ರೆ ಸಿದ್ದರಾಮಯ್ಯ ಅಂತ ಇಟ್ಕೊಂಡಿದ್ದೀರಾ. ಸಿದ್ದರಾಮಯ್ಯ ಅಂತ ಹೆಸರಿಟ್ಕೊಂಡು ಅದರ ಲಕ್ಷಣಗಳನ್ನ ತೋರಿಸ್ಬೇಕಲ್ಲ ತಾವು. ಕುಂಕುಮ ಯಾಕೆ ಹಚ್ಕೊಳ್ಳಲ್ಲ? ವಿಭೂತಿ ಯಾಕೆ ಹಚ್ಕೊಳ್ಳಲ್ಲ? ಹಚ್ಚಿದ್ರೆ ಯಾಕೆ ಕಳಿಸ್ತೀರಾ? ಅದೇ ಟೋಪಿ ಹಾಕಿದ್ರೆ ಅನ್ನ ಈ ಕಾರ್ಯಕ್ರಮ ಮುಗಿಯೋವರೆಗೂ ಹಾಕೊಂಡಿರ್ತೀರ. ಇದನ್ನ ಏನು ಸುಮಾರು ನೈಂಟಿ ಏಟ್ ಪರ್ಸೆಂಟ್ ಜನ ಇದನ್ನ ಗಮನಿಸ್ತಿದ್ದಾರೆ. ಬರ್ತಕ್ಕಂಥ ದಿನಗಳಲ್ಲಿ ಸರಿಯಾದ ಪಾಠ ಕಲಿಸ್ತಾರೆ ಮುಖ್ಯಮಂತ್ರಿಗಳಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ಇನ್ನು ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಅನೇಕರಿಗೆ ತಲುಪಿಲ್ಲ ಎಂದು ಸಹ ಅವರು ಈ ವೇಳೆ ಆರೋಪಿಸಿದರು. Nine live news Hubballi.